ದೇವಸ್ಥಾನ ಚಡಚಣದಲ್ಲಿ. ಇದು ಎಲ್ಲೈತಿಪ್ಪ ಅಂತಂದ್ರ ಚಡಚಣದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಪ್ರಶಾಂತವಾದ ವಾತಾವರಣದಲ್ಲಿ ಮತ್ತು ಜೊತೆಗೆ ಇಲ್ಲಿ ಚಡಚಣದಿಂದ ಪಂಢರಪುರ ಪಂಢರಪುರ ರೋಡ್ ಐತಲ್ಲ, ಆ ರೋಡಿಗೆ ಪಕ್ಕದಲ್ಲಿ ಐತಿ. ಆದ್ರಿಂದ ಇಲ್ಲಿ ಅನೇಕ ಭಕ್ತರು ಮತ್ತು ಶಿಕ್ಷಕರು ಕೂಡಿಕೊಂಡು ಇಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದಾರೆ. ಈ ದೇವಸ್ಥಾನ ಹೆಂಗೈತೆ ಅಂದ್ರ ಅದ್ಭುತ ಐತಿ ಮತ್ತು ಅರಣ್ಯ ಇಲಾಖೆಯಿಂದ ಅತ್ಯಂತ ಚಂದಾಗಿರ್ತಕ್ಕಂಥ ಒಂದಿಷ್ಟು ಗಿಡಗಳನ್ನ ಹಾಕಿ ಪರಿಸರಕ್ಕೆ ಸಂರಕ್ಷಣೆ ಜೊತೆಗೆ ದೇ ದೇವಸ್ಥಾನದ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಇಂಥ ಪ್ರಶಾಂತವಾದ ವಾತಾವರಣದಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಬಂದು ನೀವು ಮನಃಶಾಂತಿಯನ್ನ ಪ್ರಶಾಂತವನ್ನು ಪ್ರಶಾಂತತೆಯನ್ನು ಪಡಿಬೇಕು ಮತ್ತು ಇಲ್ಲಿ ಆ ದೇವರ ಕೃಪೆಗೆ ಪಾತ್ರರಾಗಬೇಕು ಮತ್ತು ಆ ದೇವಸ್ಥಾನದ ಏನೇನು ವಿಶೇಷತೆ ಐತಿ ಅನ್ನೋದನ್ನ ಈ ಕಾರ್ಯಕ್ರಮದಲ್ಲಿ ನಾವು ತೋರಿಸ್ತಾ ಇದ್ದೇವೆ. ನೀವು ನೋಡಿ ಮತ್ತು ನೀವು ಬಂದು ಪುನೀತರಾಗಿರಿ ಅಂತೇಳಿ ಈ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ.
ಇಪ್ಪತ್ತೈದು ವರ್ಷಗಳ ಹಿಂದೆ ಶ್ರೀ ಮಲ್ಲಿಕಾರ್ಜುನ ಲಿಂಗ ಸ್ಥಾಪನವಾಯಿತು. ಈ ಸ್ಥಾಪನೆಯನ್ನು ಶ್ರೀ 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 ನಿರುಗುಡಿ ಮಹಾರಾಜರಾಗಿರ್ತಕ್ಕಂಥ ಹವಾ ಮಲ್ಲಿನಾಥ್ ಮಹಾರಾಜರು ಈ ಲಿಂಗವನ್ನು ಸ್ಥಾಪನೆ ಮಾಡಿದ್ರು. ಮುಂದೆ ಅದೇ ದಿವಸ ಅರ್ಧ ಕಟ್ಟಡ ಆಗಿ ಸುಮಾರು ಹತ್ತು ಹದಿನೈದು ವರ್ಷಗಳಿಗೆ ಹಾಗೆ ಉಳಿದಿತ್ತು. ಮುಂದೆ ನಮ್ಮ ಎಲ್ಲ ಶಿಕ್ಷಕ ಬಳಗದವರು ಹಾಗೂ ಊರಿನ ಎಲ್ಲ ಗಣ್ಯಾತೀತ ಗಣ್ಯರು ಕೂಡಿಕೊಂಡು ಇದೊಂದು ಮೇಲ್ಛಾವಣಿ ಒಂದು ವ್ಯವಸ್ಥೆ ಮಾಡಿದೀವಿ. ತದನಂತರ ಮತ್ತೆ ಅದು ಮೇಲ್ಛಾವಣಿ ಆದ ಬಳಿಕ ಮತ್ತೆ ಸುಮಾರು ಎರಡು ಮೂರು ವರ್ಷಗಳ ಹಾಗೆ ಗತಿಸಿತು. ತದನಂತರ ಎಲ್ಲರೂ ಭಕ್ತಾದಿಗಳು ಕೂಡಿಕೊಂಡು ಈ ಸುತ್ತಮುತ್ತಲಿನ ಗ್ರಾಮದವರು ಬಂದು ಸ್ವಲ್ಪ ನಮಗೆ ಇದು ಮ್ಯಾಲೆ ಶಿಖರ ಒಂದು ಆಗಬೇಕು ಅಂತ ಹೇಳಿದ ತಕ್ಷಣ ಮಲ್ಲಿನಾಥ್ ಅವರ ಒಂದು ಆಶೀರ್ವಾದದಿಂದ ಈ ಶಿಖರ ಒಂದು ವ್ಯವಸ್ಥೆ ಮಾಡಿಕೊಂಡೇವಿ. ಅದು ಎಲ್ಲರ ಗ್ರಾಮದ ಎಲ್ಲ ಗ್ರಾಮದ ಸಹಕಾರದಿಂದ ಇದೊಂದು ಶಿಖರವನ್ನು ಸ್ಥಾಪನೆ ಮಾಡಿಕೊಂಡು ಈ ಸದ್ದು ಉಳಿದದ್ದು ಈ ಕಳಸಾರೋಹಣ ಒಂದು ಕಾರ್ಯಕ್ರಮ. ಈಗ ನಾವು ಸತತವಾಗಿ ಏಳು ವರ್ಷಗಳವರೆಗೆ ನಾವು ಈ ಜಾತ್ರಾ ಮಹೋತ್ಸವವನ್ನು ಕಡೆ ಶ್ರಾವಣ ಸೋಮವಾರದಂದು ನೆರವೇರಿಸ್ಕೋತ ಬರ್ತಾ ಇದ್ವಿ. ಆವತ್ತಿನ ದಿವಸ ಈ ಲಿಂಗಕ್ಕೆ ಮಹಾ ಮಸ್ತಾಭಿಷೇಕ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೆಲವು ಭಕ್ತಾದಿಗಳು ಕೊಟ್ಟಿರ್ತಾರೆ. ಉಳ್ಕೆದನ್ನು ನಾವೆಲ್ಲ ಶಿಕ್ಷಕರು ಹಾಗೂ ಊರಿನ ಗಣ್ಯರು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅನ್ನಪ್ರಸಾದ ವ್ಯವಸ್ಥೆಯನ್ನು ಈ ಏಳು ವರ್ಷ ಸತತ ಏಳನೇ ವರ್ಷದವರೆಗೆ ನಾವು ಮಾಡ್ಕೋತ ಬಂದಿರ್ತೇವೆ. ಇತ್ತದ ನಂತರ ನಾವು ಈ ಅರಣ್ಯ ಇಲಾಖೆದವ್ರು ಕೇಳ್ಕೊಂಡಾಗ ಆ ಅರಣ್ಯ ಇಲಾಖೆದವ್ರು ಏನು ಮಾಡಿದ್ರು, ಈ ಸುಮಾರು ಒಂದುನೂರ ಎಪ್ಪತ್ತು ಗಿಡಗಳನ್ನು ಅವರು ಈ ಎಲ್ಲ ಹಚ್ಚಿದಾರ. ಈ ಪರಿಸರ ಒಂದು ಒಳ್ಳೆಯ ಒಂದು ಪರಿಸರದ ಇಲ್ಲಿ ಈ ಪರಿಸರದಲ್ಲಿ ಇಂಥ ಹವಾ ಮಲ್ಲಿನಾಥನ ಒಂದು ಈ ಲಿಂಗವನ್ನು ಸ್ಥಾಪನೆ ಆಗೈತಿ. ಎಲ್ಲ ಭಕ್ತಾದಿಗಳು ಪ್ರತಿನಿತ್ಯ ಪೈಲದಕ್ಕಿಂತಲೂ ಈಗ ಭಾಳ ಜಾಸ್ತಿ ಆಗಿದಾರೆ. ಅದಕ್ಕೆ ನಾವು ಇನ್ನೊಂದು ಮನವಿಯನ್ನು ಕೇಳ್ಕೊಳ್ತಾ ಇದ್ದೀವಿ, ಸರ್ಕಾರ ವತಿಯಿಂದ ಏನಾದರೂ ನಮ್ಗೆ ಧನ ಸಹಾಯ ಆಯ್ತಿತ್ತು ಅಥವಾ ಆ ಧನ ಸಹಾಯದಕ್ಕಿಂತಲೂ ನಮ್ಗೆ ಒಂದು ಕಂಪೌಂಡ್ ಆಗಲಿ, ಲೈಟದ ವ್ಯವಸ್ಥೆ ಆಗಲಿ, ಬೋರ್ವೆಲ್ ಆಗಲಿ, ಈ ಎಲ್ಲ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗ್ತದೆ. ಮತ್ತು ಭಕ್ತಾದಿಗಳು ಬರುವಂಥ ಇಲ್ಲಿ ಪಂಢರಪುರಕ್ಕೆ ಹೋಗುವಂಥ ಭಕ್ತಾದಿಗಳು ಇರ್ತಾರೆ, ಆಮೇಲೆ ಹುಲ್ಜಂತಿ ಮಾಳಿಂಗರಾಯ ಹೋಗುವಂಥ ಭಕ್ತಾದಿಗಳು ಇಲ್ಲಿ ಬಂದು ಇಲ್ಲಿ ವಾಸ ಮಾಡ್ತಿರ್ತಾರೆ. ಅದಕ್ಕೆ ವಾಸದ ಸಲುವಾಗಿ ಸಮಾಜ ಭವನ ಒಂದು ಆಯ್ತಪ್ಪ ಅಂತ ನಮಗೆ ಅನುಕೂಲ ಆತಂತ ಹೇಳಿ ನಾ ಇವತ್ತಿನ ದಿವಸ ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇನೆ.
ಶ್ರೀ ಹವಾ ಮಲ್ಲಿನಾಥರ ಒಂದು ಆಶ್ರಮ ನಮ್ಮ ಚಡ್ಚಣಕ್ಕೆ ಭಾಗ್ಯ ಯಾವಾಗ ಕೂಡಿ ಬತ್ತಪ್ಪ ಅಂತಂದ್ರೆ ಎರಡು ಸಾವಿರ ಆರು ಡಿಸೆಂಬರ್ ಮೂವತ್ತ ಒಂದರಂದು ಇಲ್ಲಿ ಲಿಂಗ ಸ್ಥಾಪನೆ ಮಾಡ್ಲಿಕ್ಕೆ ಸ್ವತಃ ಅವನೇ ಪರಮಾತ್ಮನೇ ಇಲ್ಲಿ ಅವರು ಹವಾ ಮಲ್ಲಿನಾಥರು ಬಂದಿರಿ. ಆದ್ರೆ ನಾ ಎರಡು ಸಾವಿರ ಆರರೊಳಗೆ ಅಕ್ಟೋಬರ್ದಾಗ ದರ್ಶನ ಆಗಿದೆ ಅಲ್ಲಿ ತಿರುಗುಂದ್ಯಾಗ. ಆದ್ರೆ ಇಲ್ಲಿ ಲಿಂಗ ಸ್ಥಾಪನೆ ಆದ ನಮ್ಗೆ ಗೊತ್ತಾಗಲಿಲ್ಲ. ಅದೇ ಒಂದು ಅದು ಅದು ನಮ್ಗೆ ದುರ ದುರದೃಷ್ಟವಶಾತ್ ಅದು. ಆದ್ರೆ ನಾವು ಬರೋದು ಆಗಲಿಲ್ಲ. ಎಲ್ಲ ಈಗ ಬದರಿಂದ ಎಲ್ಲ ಇದು ಬಿದ್ದಿತ್ರಿ. ಐದಾರು ಏಳು ಎಂಟು ವರ್ಷ ಆಗಿತ್ರಿ. ಆದ್ರೆ ಲಿಂಗ ಇವೆಲ್ಲ ಗಾಡಿ ಸಿಳ್ಕತ್ತೀವ್ರಿ. ಎಲ್ಲ ಶಿಕ್ಷಕರು ಕೂಡಿ ಮನಸ್ಸು ಮಾಡಿ ಒಂದು ಗಟ್ಟಿ ಮುತ್ತನಕ ಆಶೀರ್ವಾದ ತೊಗೊಂಡು ಎಲ್ಲ ನಾವು ನಿತ್ಯವ್ರಿ. ಮಾಸಗಳಿಂದ ಎಲ್ಲ ಕೆಲಸ ಆಗ್ಯದ ರೀ. ಶಿಕ್ಷಕರ ಬಳಗ ಎಲ್ಲ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅದಕ್ಕೊಂದು ಅಂತಿಮ ಹಂತಕ್ಕೆ ತಂದೇವ್ರಿ. ತಂದಿಗಿಸಿಂದ ಮುಂದೆ ಮುತ್ತನ ಕಡೆ ಭೇಟಿ ಅದು ಶಿಖರ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಶಿಖರ್ ಸಹಿತ ಅವ್ರು ಅಚ್ಚುಕಟ್ಟಾಗಿ ನೆರವೇರಿಸ್ಯಾರಿ. ಮತ್ತು ಉಳಿದ ಎಲ್ಲ ಈಗ ಕೆಲವೊಂದು ಸಣ್ಣ ಪುಟ್ಟ ವ್ಯವಸ್ಥೆಗಳವ್ರಿ. ಅರಣ್ಯ ಇಲಾಖೆದವರು ತಂದು ಇವೆಲ್ಲ ಇದು ಗಿಡಗಳು ಹಚ್ಚಾರ. ಇನ್ನು ಬೋರ್ವೆಲ್ ಆದ್ರಿ. ಮತ್ತು ಎಲ್ಲ ವ್ಯವಸ್ಥೆನ ಸರ್ಕಾರದವ್ರು ನಮಗೆ ಕಲಿಸಿ ಕೊಡ್ಬೇಕ್ರಿ. ಮತ್ತು ಮುತ್ಯನ ಪವಾಡ ನೋಡ್ರಿ, ಭಾಳ ಭಾಳ ಅದೃಷ್ಟ ಅದ್ರಿ. ಯಾವ ನಿಜವಾಗಿ ಭಕ್ತ ದುಡಿತಾನ ಅವನಿಗೆ ಕೊಟ್ಟೆ ಕೊಡ್ತಾನ. ಶ್ರೀಮಂತ ಇರುವುದೇ ಬಡವನ ಬಗ್ಗೆ ಭಗವಂತ ರೀ. ಯಾವ ಶ್ರೀಮಂತ ದೊಡ್ಡ ಕೊಟ್ಟೆ ಯಾನ ಗುಣ ಶ್ರೇಷ್ಠ ಇರ್ತದ, ಭಕ್ತಿ ಯಾವ ಇರ್ತದ, ಸದ್ಭಾವನೆ ಯಾವ್ದು ಭಕ್ತಿ ಇರ್ತದ, ಅವನು ಸದಾ ಮನೆಯೊಳಗೆ ಇರ್ತಾನ. ನನಗೆ ಖಾತ್ರಿ ಆಗ್ಯದ. ಎರಡು ಸಾವಿರ ಆರು ಅಂದ್ರೆ ಎಷ್ಟು ವರ್ಷ ಐತೆ ನೋಡ್ರಿ, ಅಲ್ಲಿ ತನಕ ಭಕ್ತಿ ಇದ್ದಾನ ಅವ, ಅಷ್ಟು ಸ ಅವ ಶ್ರೇಷ್ಠ ಅದಾನ ನೋಡ್ರಿ. ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ಗುಜರಾತ ಇಂಥವ್ರು ಎಲ್ಲ ಅವರು ಲಿಂಗ ಸ್ಥಾಪನೆ ಮಾಡ್ಯಾರ. ಮತ್ತು ಅವರು ಜೈ ಶೇ ಜೈ ಮಾತಾ ಭಾರತ್, ಹಾಂ ಜೈ ಭಾರತ ಮಾತಾ ಸೇವಾ ಸಮಿತಿ ನಮ್ಮ ದೆಹಲಿ ಒಳಗೆ ಸೆಂಟ್ರಲ್ ಅದ್ರಿ. ಅಲ್ಲಿ ದೊಡ್ಡ ಜಾಗ ಕೊಟ್ಟು ಮುತ್ಯ ಅಲ್ಲಿ ಹೋಗ್ತಿ ಯಾವಾಗ ಹೋಗ್ತಿರ್ತಾನೆ. ಕೆಲವೊಂದು ರಾಷ್ಟ್ರ ನಾಯಕರು ಆಚರಣೆ ಮಾಡಕ್ಕೆ ಹೋಗ್ತಾರೆ. ಮತ್ತು ಇದು ಸ್ವಾತಂತ್ರ್ಯ ದಿನಾಚರಣೆ ಸಲುವಾಗಿ ಹೋಗ್ತಾರೆ. ಭಾಳ ಭಾರತ ದೇಶದ ಭಾಳ ಹೆಮ್ಮೆ ಅವರಿಗೆ.
ಭಾರತ ದೇಶ ಒಂದೇ ಕುಟುಂಬ ಅಂತಕ್ಕಂಥ ಭಾವನೆ ಇರಬೇಕು. ಜಾತಿ ಧರ್ಮ ಬೇನ್ ಬೇಡ, ಎಲ್ಲ ಸರ್ವ ಧರ್ಮ ಸಮಭಾವ ಮುತ್ಯಂದು. ಜಾತಿ ಧರ್ಮ ಲೆಕ್ಕ ಹಾಕಂಗಿಲ್ರಿ. ಆ ಎಲ್ಲ ಸರ್ವ ಧರ್ಮ ಸಮಭಾವ ಅಂದ್ರೇನೆ ಈ ನಮ್ಮ ಭಾರತ ದೇಶ ಜಗತ್ ಶ್ರೇಷ್ಠ. ನೀವು ಅದಕ್ಕೆ ಇದಕ್ಕೆ ಜಗಳ ಬೇಡ್ರಿ, ಭಾರತ ಸಲುವಾಗಿ ದುಡ್ರಿ, ಭಾರತದ ಮಕ್ಕಳಾಗ್ರಿ, ಭಾರತವನ್ನ ಇಡೀ ಜಗತ್ತಿಗೆ ಕೀರ್ತಿ ತೋರಿಸಿ ಅಂತ ಹೇಳ್ತಾರೆ ಅವರು. ಅವ್ರ ವೇದ ವ್ಯಾಖ್ಯೆ ಹಿಂಗಾದ್ರಿ. ಅವ್ರು ಏನು ಹೇಳ್ತಾರ, ಭಾರತ ಮಾತಿನ ಸೇವಾ ಸಮಿತಿ ರೀ. ಸಣ್ಣ ಇದ್ದಾಗೆ ತಪಸ್ಸು ಇದ್ದಾಕ್ರಿ ಅವರು ಮನೆ ಬಿಟ್ಟು ತ್ಯಾಗ ಮಾಡ್ರಿ. ಜಯದೇವಿ ನಮ್ಮ ವಿಶ್ವಕ್ಕೆ ನಮ್ಮ ಜಗತ್ತಿಗೆ ಕಲ್ಯಾಣ ಆಗೋ ಸಲುವಾಗಿ ಮನಿ ಮನಿ ಮಠ ಬಿಟ್ಟು ತ್ಯಾಗ ಮಾಡಿ ಜನರ ಸೇವೆಗಾಗಿ ಹೋಗ ಅವು ಅಂಥವ್ರು ಸಿಗೋದು ನಮ್ಗೆ ಕಠಿಣ ಭಾಳ. ಅಂಥವ್ರದ ಅಂಥವ್ರ ಭಾಗ್ಯ ಸಿಗ್ಲಿಕ್ಕೆ ಪೂರ್ವ ಜನ್ಮದ ಪುಣ್ಯ ಬೇಕ್ರಿ. ಅದಕ್ಕೆ ಅವರು ಶ್ರೇಷ್ಠಾತಿ ಶ್ರೇಷ್ಠ ಒಳಗೆ ಅವರು ಸಂತರೊಳಗೆ ಭಾಳ ಶ್ರೇಷ್ಠ ಅದಾರ ಅವರು. ಭಾಳ ನೋಡ್ರಿ, ಭಕ್ತರು ಭಾಳಷ್ಟು ಬಂದು ಅವರನ್ನು ಕೇಳ್ಕೊಂಡು ಏನು ಮನಸ್ಸಾಗ ಕೇಳ್ಕೊತಾರೆ ಎಲ್ಲ ಸಿದ್ಧಿಗಳು ಆಗ್ತವೆ. ಒಬ್ಬ ಸಿದ್ದೇಶ್ವರ ಸ್ವಾಮಿಗಳು ಭಕ್ತಿದ್ದ, ನಾವು ಬಿಗಾನಕ್ಕೆ ಹೋಗಿದ್ದೇವೆ ರೀ. ನೋಡ್ರಿ, ಸಿದ್ದೇಶ್ವರ ಸ್ವಾಮಿಗಳು ನಿರ್ದಿಷ್ಟವಾದ ಯೋಜನೆ ಇರ್ತಾವ, ಟೈಮ್ ಟೇಬಲ್ ಇರ್ತದ, ಅಲ್ಲಿ ಮಂದಿ ಕೂಡ್ತದ. ಮುತ್ಯಾಗ ಯಾವ ಟೈಮ್ ಇಲ್ಲ, ಟೇಬಲ್ ಇಲ್ಲ, ಮುತ್ಯಾಗ ಇಲ್ಲಿ ಹ್ಯಾಂಗೆ ಬರ್ತಾನಂತ ಮಂದಿ ಹ್ಯಾಂಗೆ ಗೊತ್ತಾಗ್ತದ, ಮಂದಿ ಭಯಂಕರ ಕೂಡ್ತತೆ. ಅದೇ ಒಂಡ್ರ ಅಂತ ಹೇಳ್ದವ ಅಲ್ಲಿ ಭಕ್ತ. ನಾನು ಮುಂದೆ ಹೇಳ್ಯಾನ ನೋಡ್ರಿ ಅಲ್ಲಿ ಭಗವಂತಾಗ ಸಿದ್ದೇಶ್ವರ ಸ್ವಾಮಿಗಳು ತಿರುಗಾದಂಥ ವ್ಯಕ್ತಿ ಮುತ್ಯಾನ ಪೌಡ ಬಗ್ಗೆ ಭಾಳ ಹೇಳ್ಯಾನ. ಸಿದ್ದೇಶ್ವರ ಸ್ವಾಮಿ ನಿರ್ದಿಷ್ಟವಾದ ಯೋಜನೆಗಳು ಇರ್ತಾವೆ, ಟೈಮ್ ಇರ್ತದೆ, ಕರೆಕ್ಟ್ ಬರ್ತಾರೆ. ಆದ್ರೆ ಮುತ್ಯ ಟೈಮ್ ಟೇಬಲ್ ಮಂದಿ ಭಾಳ ಕೊಡ್ತದಂತ. ಇದೇ ಅಂತದ ಅದು ಪವಾಡ ಅಂತ ಅಲ್ಲಗತ್ತಿರ ಅವರು. ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತೀರಿ ಅವರು. ಯಾರೀ ಸಿದ್ದೇಶ್ವರ ಸ್ವಾಮಿಗಳ ಪರಮ ಭಕ್ತರು.